ಬಂಧುಗಳೇ ನಮಸ್ಕಾರ. ಕಳೆದ ಹನ್ನೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಕೆ ಆರ್ ಎಸ್ ಪಕ್ಷದ ಕಾರ್ಯಾಧ್ಯಕ್ಷರಾಗಿದ್ದಂಥ ಎಸ್ ಎಚ್ ಲಿಂಗೇಗೌಡರು ಮತ್ತು ಕೆ ಆರ್ ಎಸ್ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂತಹ ಶರೀಫ್ ಮೂಸಾರ್ ಅವರು ದುರ್ಮರಣಕ್ಕೀಡಾದ ಅಪಘಾತವಾಗಿ ದುರ್ಮರಣಕ್ಕೀಡಾದಂಥ ಸ್ಥಳದಲ್ಲಿ ಇವತ್ತು ನಾನು, ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ರಘು ಜಾಣಗೆರೆ ಮತ್ತು ಜ್ಞಾನಸಿಂಧು ಸ್ವಾಮಿ, ಹಾಗೇನೆ ಮಾಗಡಿಯ ಚಂದ್ರಶೇಖರ್ ಮತ್ತೆ ಆ ಬೆಳಗಾವಿಯ ಅಥಣಿಯ ವಿನೋದ್ ಪಾಟೀಲ್ ಇದ್ದೀವಿ. ಬೆಳಿಗ್ಗೆ ಬಂದ್ವಿ ನಾವು ಇಲ್ಲಿಗೆ ಆ ಸೂರತ್ಗೆ. ಸೂರತ್ನಲ್ಲಿರುವಂತಹ ಸೂರತ್ ಪಕ್ಕದ ಆ ಸೂರತ್ ಪಕ್ಕದ ಒಂದು ನಗರ ಇದೇ ಹೈವೇನಲ್ಲಿರುವಂಥದ್ದು. ಸೂರತ್ ಮತ್ತೆ ಆ ಮುಂಬೈ ಇದು ಯಾವ್ದು ಅಹಮದಾಬಾದ್ ಹೈವೇನಲ್ಲಿರುವಂತಹ ಊರಿನಲ್ಲಿರುವಂಥ ಕನ್ನಡಿಗರು ಇಬ್ರು, ದಯಾನಂದ್ ಮತ್ತೆ ರಾಮಚಂದ್ರ, ಫಸ್ಟ್ ರೆಸ್ಪಾಂಡರ್ಸ್. ಅವತ್ತು ಈ ಊರಿನಲ್ಲಿ ಇಲ್ಲಿ ಅಪಘಾತ ಆದ ತಕ್ಷಣ ಬಂದು ನೆರವಾದವರಲ್ಲಿ ಕನ್ನಡಿಗರು ಅವರು. ಅವ್ರ ಜೊತೆಗೆ ಇವತ್ತು ನಾವು ಬೆಳಗ್ಗೆ ಸ್ಪಾಟ್ಗೆ ಬಂದಿದ್ವಿ. ಅವತ್ತು ಅವ್ರು ಇಲ್ಲಿ ಬಂದವರಲ್ಲಿ ಅಂದ್ರೆ ಆ ಇದಿದ್ದಾಗ ಯಾವುದು ಆಂಬುಲೆನ್ಸ್ ಅಲ್ಲಿ ಗಾಯಾಳುಗಳನ್ನ ಆಂಬುಲೆನ್ಸ್ ಅಲ್ಲಿ ಸಾಗಿಸಿದ ಮೇಲೆ ಇವರು ಸ್ಥಳಕ್ಕೆ ಬಂದಿದ್ದು. ಸೊ ಆ ಸ್ಥಳದಲ್ಲಿ ಅವ್ರ ಜೊತೆಗೆ ಇವತ್ತು ಬಂದಿದ್ವಿ ಬೆಳಗ್ಗೆ ನಾವು. ಈ ಅಪಘಾತ ಹೇಗಾಯ್ತು ಅಂತ ತಿಳ್ಕೊಳಕ್ಕೆ. ಇದು ನೀವು ನೋಡ್ತಿರ್ಬಹುದು, ಆ ಮೂರು ಲೇನಿನ, ಈ ಕಡೆ ಮೂರು ಲೇನು, ಆ ಕಡೆ ಮೂರು ಲೇನು. ಆ ಎಷ್ಟು ಸಾವಿರ ವೆಹಿಕಲ್ಗಳು ಹೋಗುತ್ತೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಲಾರಿಗಳು, ಲಾರಿಗಳಂತೂ ಅಸಂಖ್ಯ ಸಂಖ್ಯೆಯಲ್ಲಿ ಹೋಗುತ್ತೆ. ಬಹುಶಃ ನಾವು ಕರ್ನಾಟಕದಲ್ಲಿ ಎಷ್ಟು ಇಲ್ಲಿ ಇಷ್ಟು ಬ್ಯುಸಿ ಲಾರಿಗಳು ಓಡಾಡುವಂತ ರಸ್ತೆನ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಕರ್ನಾಟಕದಲ್ಲಿ ಇಲ್ಲ.
ಈ ರೀತಿಯಲ್ಲಿ ಇಷ್ಟು ಬ್ಯುಸಿಯಾಗಿ ಲಾರಿಗಳು ಓಡಾಡುವಂತ ರಸ್ತೆನ ನಾವು ಕರ್ನಾಟಕದಲ್ಲಿ ಎಲ್ಲೂ ನೋಡಿಲ್ಲ. ಅಷ್ಟು ಆ ಏನು ನಿಬಿಡವಾಗಿ ಅಷ್ಟು ಟ್ರಾಫಿಕ್ ಈ ರಸ್ತೆನಲ್ಲಿ. ನಾವು ಅವತ್ತು ವಿಡಿಯೋ ನೋಡಿದಾಗ ಇದು ಎರಡು ಲೇನಿನ ರಸ್ತೆ, ಈ ಕಡೆ ಎರಡು ಲೇನು, ಆ ಕಡೆ ಎರಡು ಲೇನು ಅಂದ್ಕೊಂಡಿದ್ವಿ. ನೋಡಿದ್ರೆ ಇದು ಮೂರ್ ಲೇನು, ಜೊತೆಗೆ ಶೋಲ್ಡರ್ ಲೇನು ತುಂಬಾ ದೊಡ್ಡದಾಗಿದೆ. ಆ ಕಡೆ ಮೂರ್ ಲೇನು, ಒಟ್ಟು ಆರು ಲೇನಿನ ಬಹಳ ದೊಡ್ಡ ಹೆದ್ದಾರಿ. ಇದೆಲ್ಲ ಬಹುಶಃ ಯಾವ್ದೋ ಒಂದು ಫ್ಯಾಕ್ಟ್ರಿ ಇದೆ, ಈ ಕಡೆನೂ ಒಂದು ರಸ್ತೆ ಬರುತ್ತೆ. ಸೊ ಈಗ ನೋಡಿದ್ರೆ ನಿಮ್ಗೆ ಇಲ್ಲೊಂದು ಮಾರುತಿ ವ್ಯಾನ್ ಅಪಘಾತಕ್ಕೀಡಾಗಿದ್ದು ಅವತ್ತು ಇದ್ದಿದ್ದು ಇಲ್ಲಿ ಕಾಣಿಸುತ್ತೆ. ಆ ಇನ್ನು ಅದನ್ನ ಯಾರು ತೆಗೆದಿಲ್ಲ, ಯಾರು ಪೊಲೀಸರು ಅದನ್ನ ತೆಗೆಸೋದಕ್ಕೆ ಪ್ರಯತ್ನ ಪಟ್ಟಂಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಒಂದಷ್ಟು ರಕ್ತದ ಕಲೆಗಳು ನಿಮ್ಗೆ ಕಾಣಿಸುತ್ತೆ. ಇವರು ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ.
ಈ ಕಡೆ ಈ ಕಡೆ ಬನ್ನಿ.
ನೀವು ರಕ್ತದ ಕಲೆಗಳು ಇಲ್ಲೊಂದು ಕಾಣಿಸುತ್ತೆ, ಮತ್ತೆ ಇಲ್ಲೊಂದು ರಕ್ತದ ಕಲೆ. ಬಹುಶಃ ಇದು ಮೂಸಾ ಶರೀಫ್ ಅವರು ಬಿದ್ದಿದ್ದಂತ ಜಾಗ ಇದು. ಈ ಕಡೆಯಿಂದ ಅದು ರಕ್ತದ ಕಲೆಗಳು ಒಂದು ವಾರ ಆದ್ರೂ ರಕ್ತದ ಕಲೆಗಳು ಹಾಗೆ ಇದೆ. ಸ್ವಲ್ಪ ನಮ್ಗೊಂದಷ್ಟು ಡೌಟ್ಸ್ ಇದೆ, ಇದು ಮೊದಲು ಇಲ್ಲಿ ಬಿದ್ದಿದ್ದು ಇವರು ಮೂಸಾ ಶರೀಫ್ ಅಥವಾ ಲಿಂಗೇಗೌಡರು ಅಥವಾ ಅವರು ಅಂತ. ಆ ಬಹುಶಃ ಇದು ಮೂಸಾ ಶರೀಫ್, ಅಲ್ಲಿ ಲಿಂಗೇಗೌಡರು ಅಂತ ಒಬ್ರು ಇನ್ನೊಬ್ರು ಹೇಳ್ತಿರುವಂತದ್ದು. ಸೊ ನಮಗ್ ಗೊತ್ತಾಗಿರುವಂಗೆ ಇಲ್ಲಿ ಗಾಡಿನ ಇಲ್ಲಿ ನಿಲ್ಲಿಸ್ಕೊಂಡು ತುಂಬಾ ಪೂರ್ತಿ ಸೈಡ್ಗೆ, ಅದು ಹೇಗೆ ಅಂದ್ರೆ ಬಹುಶಃ ಜಾಗದಲ್ಲಿ ನಿಲ್ಲಿಸ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ. ಅವರೆಲ್ಲೂ ರಸ್ತೆಗೆ ಹೋಗಿಲ್ಲ. ನೋಡಿ, ಈಗ ಈ ತರ ಬರೋವಾಗ ಬಹುಶಃ ಯಾವುದೋ ಒಂದು ಗಾಡಿ ಎಡಗಡೆಯಿಂದ ಓವರ್ಟೇಕ್ ಮಾಡೋದಕ್ಕೆ ಬಂದು ಇವ್ರನ್ನ ಹೊಡೆದು ಆ ಆಗಿರೋದು ಅಂತ ಅನ್ಸುತ್ತೆ. ಆ ಮತ್ತೆ ಅವನು ಬಲಗಡೆಗೂ ಆ ಕಡೆ ಆಳ ಎಳೆದು ಹೊಡ್ಕೊಂಡಿರ್ಬಹುದು ಅಂತ. ಇವೆಲ್ಲ ಒಂದ್ ರೀತಿಲಿ ಯಾರು ಆ ಸಾಕ್ಷಿ ಹೇಳುವಂತವ್ರು ಯಾರು ಇಲ್ಲ. ಇಲ್ಲಿ ಆ ಕಡೆ ಇಲ್ಲಿ ಆ ಕಡೆ ಇರೋರ್ಗಂತೂ ಏನೂ ಕಾಣಿಸಲ್ಲ. ಇದು ಆ ಕಡೆ ಅಲ್ಲೆಲ್ಲೋ ಒಂದು ಯಾವ್ದೋ ಒಂದು ಗುಡಿಸಲ್ ತರದ ಮನೆಗಳೇನೋ ಇದ್ದಂಗಿದೆ. ಈ ಇಲ್ಲಂತೂ ಇಲ್ಲಿ ಉದ್ದಕ್ಕೆ ಒಂದು ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ತನಕ ಏನೇನು ಇಲ್ಲ. ಎಡಗಡೆಗೆ ಒಂದು ಯಾವುದೇ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಆಗ್ಲಿ ಏನಿಲ್ಲ. ಅಲ್ಲೊಂದು ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಫ್ಲೈಓವರ್ ಕಾಣಿಸುತ್ತೆ. ಆ ಇಲ್ಲಿ ಫ್ಲೈಓವರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ, ತುಂಬಾ ದೂರ ಏನಿಲ್ಲ. ಅಲ್ಲಿ ಆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಫ್ಲೈಓವರ್ ಕಾಣಿಸ್ತಾ ಇದೆ. ಬಸ್ಸುಗಳು, ಸ್ಥಳೀಯ ಬಸ್ಸುಗಳು ಇಲ್ಲೊಂದು ಇಲ್ಲೊಂದು ಕಡೆ ಸ್ಟಾಪ್ ಮಾಡುತ್ತೆ, ಇಲ್ಲಿಂದ ಒಂದು ನೂರೈವತ್ತು ಮೀಟರ್ ದೂರದಲ್ಲಿ. ಆ ಅಲ್ಲೂ ಯಾರು ಏನು ಅದಕ್ಕೇನು ಬಸ್ ಸ್ಟ್ಯಾಂಡ್ಗೆ ಆ ಚಾವಣಿ ಏನು ಇಲ್ಲ. ಆ ಕಡೆಗೂ ಬಸ್ ಸ್ಟ್ಯಾಂಡ್ ಬಹುಶಃ ಅಲ್ಲೇ ಎಲ್ಲೋ ಇರಬಹುದೇನೋ. ಅಲ್ಲಿಂದ ಒಂದು ಈಗಾಗಲೇ ಹೇಳಿದಂಗೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಫ್ಲೈಓವರ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಆ ಇನ್ನೂ ಅದು ಪೂರ್ತಿ ಆಗಿಲ್ಲ. ಹಾಗಾಗಿ ಸರ್ವಿಸ್ ರೋಡಲ್ಲಿ ಕೆಳಗಡೆನೆ ಬಂದು ಈ ರೋಡ್ಗೆ ಹತ್ಕೊಳ್ಬೇಕು ಅಲ್ಲಿ ಬರ್ತಿರೋಂಥದ್ರಲ್ಲಿ. ಆ ಇಲ್ಲಿ ಯಾವುದೇ ರೀತಿಯಲ್ಲಿ ಏನು ದಾರಿ ಉದ್ದಕ್ಕೂ ಆ ಏನಂತಾರೆ ಆ ಯಾವುದೇ ಸಿ ಸಿ ಟಿವಿ ಆ ಥರದ್ದಿಲ್ಲ. ಇಲ್ಲಿಂದ ಈಗ ನಾವು ಬೆಳಗ್ಗೆ ಎಷ್ಟೀಗ ಹತ್ತು ಗಂಟೆನಾ? ಹಾ, ಹತ್ತು ಇಪ್ಪತ್ತೆರಡು ಈಗ. ಈ ಸಮಯದಲ್ಲಿ ಸ್ವಲ್ಪ ನೆರಳು, ಈಗ ಆಲ್ರೆಡಿ ಸೂರ್ಯ ಬರ್ತಾ ಇದ್ದಾನೆ. ಬಹುಶಃ ನಾವು ಈಗ ಅಲ್ಲಿ ಆ ವಿಡಿಯೋ ನೋಡಿ ಅನ್ಕೊಂಡಿರೋದು ಏನು ಅಂದ್ರೆ ನೆರಳಿಗೆ ಅಂತ ಇವ್ರು ನಿಂತ್ಕೊಂಡಿದ್ದಾರೆ. ಈ ಮರದ ನೆರಳು ಇನ್ನು ಸ್ವಲ್ಪ ಹೊತ್ತಿಗೆ ಬಹುಶಃ ಇಲ್ಲಿ ತನಕ ಬರುತ್ತೆ. ಆವತ್ತು ಆ ಅಲ್ಲಿ ತನಕ ನೆರಳು ಹೋಗ್ತಾ ಇತ್ತು. ಯಾಕಂದ್ರೆ ಸೂರ್ಯ ಹಿಂಗ್ ಹೋಗ್ತಿರೋದ್ರಿಂದಾಗಿ ತಲೆ ಮೇಲೆ ಬರ್ದಿರ ಹಾಗೆ ಹೋಗ್ತಾ ಇರೋ ಕಾರಣದಿಂದಾಗಿ ಆ ಇಲ್ಲಿ ತನಕ ನೆರಳು ಬರ್ತಿತ್ತು. ಹಾಗಾಗಿ ಇಲ್ಲಿ ಬಂದಾಗ ಇಲ್ಲಿ ನೆರಳಿಗೆ ಅಂತ ಇಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ನೆರಳಲ್ಲಿ ನಿಂತು ನೆರಳಲ್ಲೇ ಮಾತಾಡ್ತಿದ್ದಾರೆ. ಯಾರು ಇದಕ್ಕಿಂತ ಆಚೆಗೆ ಯಾರು ಇಲ್ಲ, ಇಲ್ಲಿ ಒಳಗಡೆನೆ ಇಲ್ಲಿ ಒಳಗಡೆನೆ ಇದ್ದಾರೆ. ಆ ವಿಡಿಯೋದಲ್ಲೆಲ್ಲ ನಾವು ನೋಡಿದಾಗ ಅಪಘಾತ ಆಗುವಂತಹ ಏನು ಸ್ಥಳ ಅಲ್ಲ, ಅಂದ್ರೆ ರಸ್ತೆ ಗಾಡಿಗಳು ಆ ಬರ್ತಿರೋದ್ರಿಂದಾಗಿ ನಮಗೆ ಆ ಯಾಕಾಗಿರ್ಬೋದು ಹೇಗಾಗಿರ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದು ಅಪಘಾತ ಆಗಿರುವಂತಹ ಸ್ಥಳ. ಆ ಕೆಲವು ವಿಡಿಯೋಗಳು ನೋಡಿದಾಗ ಅಲ್ಲೆಲ್ಲ ಒಂದಿಬ್ರು ಇಲ್ಲೂ ಬಿದ್ದಿದ್ದಾರೆ, ಒಬ್ರು ಇಬ್ರು, ಇನ್ನೊಂದೊಬ್ರು ಯಾರು ಅಂತ ಗೊತ್ತಿಲ್ಲ. ನಾಲ್ಕು ಜನರಲ್ಲಿ ಪ್ರವೀಣು, ಹಂಸ, ನೌಫುಲ್ಲು ಮತ್ತೆ ಆ ಬಾಲಕೃಷ್ಣ. ಆ ಗಾಯಾಳುಗಳಲ್ಲಿ ಆ ಮಂಗಳೂರಿನ ಪ್ರವೀಣು, ಬಾಲಕೃಷ್ಣ, ಹಂಸ ಮತ್ತೆ ನೌಫುಲ್ಲು, ಒಟ್ಟು ನಾಲ್ಕು ಜನ. ನಾಲ್ಕು ಜನರಲ್ಲಿ ಒಬ್ರು ಇಬ್ರು ಆಂಬುಲೆನ್ಸ್ ಅಲ್ಲಿ ಬೇರೆ ವಿಡಿಯೋಗಳು ನಾವು ಬಂದು ಇಲ್ಲಿ ಪರಿಶೀಲನೆ ಮಾಡೋದು ಸಿಕ್ಕಿದ ವಿಡಿಯೋಗಳಲ್ಲಿ ಆ ಒಬ್ರು ಇಲ್ಲಿ ನರಳಾಡ್ತಿದ್ದಾರೆ, ಇನ್ನೊಬ್ರು ಅಲ್ಲಿ ಕೆಳಗಡೆ ಬಹುಶಃ ಅಲ್ಲೋ ಎಲ್ಲೋ ಇರ್ಬೇಕು, ಅಲ್ಲಿ ಹೋಗಿ ಅಥವಾ ಅದಾದ್ಮೇಲೆ ನಾ ಅದು ನಾವು ವಿಡಿಯೋದಲ್ಲಿ ಅವನು ಬಿದ್ದಿದ್ದು ಹೊರಳಾಡ್ತಿದ್ದ ಇಲ್ಲ ಅಥವಾ ಅಲ್ಲ, ಗಾಡಿ ಆದ್ಮೇಲೆ ಅಲ್ವಾ?
ಗಾಡಿ ಆದ್ಮೇಲೆ ಒಮ್ಮೆ ಆದ್
ಗಾಡಿ ಆದ್ಮೇಲೆ ಅಲ್ಲಿ ಇಲ್ಲೆಲ್ಲ ಅದು ಬಿದ್ದು ಕೆಳಗಡೆ ಅದು ನೋಡಿ, ಇಲ್ಲಿ ಬಹುಶಃ ಇದು ಗ್ರಾನೈಟ್ ಇದಲ್ವಾ ನೀರು, ಏನೋ ಕೆಮಿಕಲ್ ನೀರದು. ಆ ಈ ಗ್ರಾನೈಟ್ ಪಾಲಿಶ್ ಮಾಡಿದಾಗಲೂ ಇದೇ ಕಲರ್ ಬರುತ್ತೆ.
ಹೌದು.
ಇಲ್ಲೆಲ್ಲ ಒಂದಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳೆಲ್ಲ ಇದೆ, ದೊಡ್ಡ ದೊಡ್ಡ ಕಾರ್ಖಾನೆಗಳಿದೆ ಇಲ್ಲಿ. ಏನೊಂದು ನೂರಿನ್ನೂರು ಮೀಟರ್ಗೆ ಅಲ್ಲಿಂದ ಬಹುಶಃ ಪ್ರತಿ ದಿವಸ ಇಲ್ಲಿ ನೀರು ಬರುತ್ತೆ ಅನ್ಸುತ್ತೆ. ಹಾಗಾಗಿ ಆ ನೀರು ಇಲ್ಲಿ ಹರಿತಿದೆ. ಒಬ್ರಂತೂ ಆ ವಿಡಿಯೋಗಳು ಮಾಡಿರೋದ್ರಲ್ಲಿ ಇನ್ನು ಅಲ್ಲಿ ಅಲ್ಲಿ ನರಳಾಡ್ತಾ ಇದ್ದಾರೆ ಕೆಳಗಡೆಗೆ, ಅಲ್ಲೋ ಅಥವಾ ಅಲ್ಲೋ ಎಲ್ಲೋ ಒಂದ್ ಕಡೆಗೆ. ಇಲ್ಲ, ಗಾಡಿ ಮುಂದೆ ಆಗಿರೋ ಅಲ್ಲ, ಒಬ್ರು ನರಳಾಡ್ತಾ ಇದ್ದಿದ್ದಲ್ಲ.
ನೀರಲ್ಲಿ ಹೋಗಿತ್ತು ಒಂದು.
ಹಾ, ಇಲ್ಲಿ ಗಾಡಿಗಿಂತ ಮುಂಚೆ ಮೊದಲು ಇಲ್ಲಿ ಅಲ್ಲಿ ನರಳಾಡ್ತಾ ಇದ್ರು ಬಿದ್ದು, ಬಹುಶಃ ಹಾಗೆಲ್ಲ ನಡ್ಕೊಂಡ್ ಬಂದಿದ್ದಾರೆ. ಇಲ್ಲಿದ್ರಾ? ಸೊ ಪ್ರವೀಣ್ ಇಲ್ಲೇ ಇದ್ರಾ?
ಪ್ರವೀಣ್ ಅವರು ಇಲ್ಲೇ ಇದ್ರು.
ಇವರು ದಯಾನಂದ್ ಅಂತ ಮಡಿಕೇರಿ ಅವರು. ಆ ಪ್ರವೀಣ್ ಅವರ ಹೆಂಡತಿಗೆ ಕಾಲ್ ಮಾಡಿದಾಗ ಅವ್ರು ಮಂಗಳೂರಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾಗ ಆ ಆಸ್ಪತ್ರೆಯಲ್ಲಿ ಇದ್ದಂತ ಇನ್ನೊಬ್ಬ ನರ್ಸು, ಇವರ ಸ್ವಂತ ಅಕ್ಕನ ಮಗಳ ಸ್ವಂತ ಅಕ್ಕನ ಮಗಳು ಅವರು ಯಾರು ಎಲ್ಲಿ ಏನು ಅಂತ ಕೇಳ್ಕೊಂಡಿದ್ದಕ್ಕೆ ಈ ತರ ಗುಜರಾತಲ್ಲಿ ಸೂರತ್ತಲ್ಲಿ ಪ್ರವೀಣ್ ನನ್ನ ಗಂಡ ಅಲ್ಲಿ ಹೋಗಿದ್ದಾಗ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದಾಗ ಸೂರತ್ತಲ್ಲಿ ನಮ್ಮ ಸೋದರ ಮಾವ ಇದ್ದಾನೆ ಅಂತ ಹೇಳಿ ತಕ್ಷಣ ಅವರು ದಯಾನಂದ್ಗೆ ಫೋನ್ ಮಾಡಿ, ದಯಾನಂದ್ ಅವರು ಅವರ ಎದುರುಗಡೆ ಆ ಬಿಲ್ಡಿಂಗ್ ಅಲ್ಲೇ ಇರುವಂತಹ ಇವರು ಸುಳ್ಯದವರು ರಾಮಚಂದ್ರ, ದಯಾನಂದ್ ಮತ್ತೆ ರಾಮಚಂದ್ರ ಇಬ್ರು ತಕ್ಷಣಕ್ಕೆ ಅಲ್ಲಿಂದ ಎರಡೂವರೆಗೆ ಅವರಿಗೆ ಕಾಲ್ ಬರುತ್ತೆ, ಎರಡು ಮೂವತ್ತ್ ಮೂರಕ್ಕೆ ಎರಡು ನಲ್ವತ್ತಕ್ಕೆಲ್ಲ ಬರ್ತಾರೆ.
ರಾಮಚಂದ್ರ.
ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಬೇಕು ನಿಮ್ಗೆ ಅಲ್ವಾ? ಅರ್ಧ ಗಂಟೆ ಬೇಕು. ಒಂದು ಇಪ್ಪತ್ತ ಇಪ್ಪತ್ತು ಕಿಲೋ ಇಪ್ಪತ್ತು ಕಿಲೋಮೀಟರ್ ದೂರ ಆದ್ರೆ ಈ ಟ್ರಾಫಿಕ್ ಅಲ್ಲಿ ಇವರು ಒಂದು ಅರ್ಧ ಗಂಟೆಯಲ್ಲಿ ಇಲ್ಲಿ ತಲುಪ್ತಾರೆ. ಆ, ಇಲ್ಲಿ ತಲುಪುವಷ್ಟೊತ್ತಿಗೆ ಆ ಬಾಡಿಗಳ ಮೇಲೆ ಎಲ್ಲ ಬಟ್ಟೆ ಮುಚ್ಚಿರ್ತಾರೆ, ಬಾಡಿಗಳು ಇಲ್ಲೇ ಇರುತ್ತೆ, ಇನ್ನೂ ಸಾಗಿಸಿರೋದಿಲ್ಲ. ಆದ್ರೆ ಇವರೇನು ನಾಲ್ಕು ಜನನ ಆಂಬುಲೆನ್ಸ್ ಅಲ್ಲಿ ಆಲ್ರೆಡಿ ಎಲ್ಲಿಗೆ ಅಂಕಲೇಶ್ವರ್ ಆಸ್ಪತ್ರೆಗೆ ಸಾಗಿಸಿ, ಅಂಕಲೇಶ್ವರ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಾಕಾಗಲ್ಲ ಅಂದಾಗ ಬರೂಚ್ಗೆ ಸಾಗಿಸ್ತಾರೆ. ಸೊ ಅವರು ಆ ಕಡೆ ಹೋಗ್ತಾರೆ. ಅದಾದ್ಮೇಲೆ ಇವರು ಹೋಗಿ ಪ್ರವೀಣ್ಗೆ ಸಂಜೆಗೆ ಮಾತನಾಡ್ತಾರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಸುಮಾರಿಗೆ. ಆದ್ರೆ ಅಷ್ಟೊತ್ತಿಗೆ ಇವರೆಲ್ಲ ಬಂದು ಗಾಡಿಗಳನ್ನ ಪೊಲೀಸ್ ಸ್ಟೇಷನ್ ಇರು ಆ ಇಲ್ಲಿಗೆ ಸ್ಥಳೀಯ ಆಸ್ಪತ್ರೆಗಳಿಗೆ ಮಾ ಮಾ ಮಾರ್ಚಿಗೆ ಇರುವಂತ ಮಾರ್ಗ್ ಇರುವಂತ ಜಾಗಕ್ಕೆ ಕಳಿಸ್ತಾರೆ. ಇದ್ರಲ್ಲಿ ಗಾಡಿಲಿರುವಂತ ಸಾಮಾನುಗಳೆಲ್ಲ ತೆಗೆದು ಇವರೇ ಆಟೋದಲ್ಲಿ ಹಾಕಿ ಪೊಲೀಸ್ಗೆ ಒಪ್ಪಿಸ್ತಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆಂಬುಲೆನ್ಸ್ ಬಂದಿರುತ್ತೆ. ಸೊ ಇದು ಒಟ್ಟಾರೆಯಾಗಿ ಆಕ್ಸಿಡೆಂಟ್ ಆದಂತ ಸ್ಥಳ. ಆಗ್ಲೇ ಹೇಳಿದಾಗೆ ಇದು ಸಿಕ್ಕಾಪಟ್ಟೆ ಟ್ರಾಫಿಕ್, ಏನು ಹೆವಿ ಟ್ರಾಫಿಕ್. ನಾವು ಕರ್ನಾಟಕದಲ್ಲಿ ನನ್ನ ಅನುಭವದಲ್ಲಿ ಯಾವುದೇ ಊರ್ನಲ್ಲೂ ಈ ಮಟ್ಟಕ್ಕೆ, ಅದು ಬೆಂಗಳೂರೇ ಇರ್ಬೋದು, ಹುಬ್ಳಿ ಇರ್ಬೋದು, ಯಾವ್ಯಾವುದೇ ಇರಬಹುದು, ಕರ್ನಾಟಕದ ಯಾವುದೇ ರಸ್ತೆಯಲ್ಲೂ ಈ ಮಟ್ಟಿಗೆ ಲಾರಿಗಳು ಓಡಾಡೋದಿಲ್ಲ.
N H eight,
N H eight ಹಾ Bombay to Ahmedabad ಅನ್ಸುತ್ತೆ.
N H four, N H eight, N H four,
ಹಾ, ಎನ್ ಎಚ್ ಫೋರ್ ನಮ್ಮ ಇದರಿಂದ ಮೆಡ್ರಾಸಿಂದ ಬೆಂಗಳೂರು ಮೂಲಕ ಬರುವಂತದ್ದು.
Delhi to Mumbai.
ಹಾ, ಸೊ ಇದು ಸೂರತ್ತಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇದೀವಿ ನಾವು. ಇಲ್ಲ ಐವ ಸೊ ಇದು ಗಾಡಿ ಅದೆಲ್ಲ ಆಕ್ಚುಲಿ ಅದು ಏನಾದ್ರೂ ಆಗ್ಬೋದಿತ್ತು, ಬರ್ಸ್ಟ್ ಆಗ್ಬೋದಿತ್ತಲ್ವಾ ಸಿ ಎನ್ ಜಿ, ಅದೇನು ಆಗಿಲ್ಲ, ಪೂರ್ತಿ ಅದಕ್ಕೆ ಇದು ಬಿದ್ದಿಲ್ಲ.
ಪೂರ್ತಿ ಗೊತ್ತಿಲ್ಲ.
ಆದ್ರೆ ಅದು ಹೊಡೆದ ರಭಸಕ್ಕೆ ನೇರವಾಗಿ ಗಾಡಿಲಿ ಯಾರೂ ಇರ್ಲಿಲ್ಲ ಆವಾಗ, ಎಲ್ಲ ನಿಲ್ಸಿ ಗಾಡಿ ನಿಲ್ಸಿ ಲೈವ್ ಮಾಡ್ತಾ ಇದ್ರು. ಆ ಹೊಡೆದ ರಭಸಕ್ಕೆ ಅಷ್ಟು ವೇಗವಾಗಿ ನೋಡಿ ಮುಂದ್ಗಡೆ ಅಷ್ಟು ನಜ್ಗುಜ್ಜಾಗಿದೆ ಅದು. ಆ ಇದು ಒಟ್ಟು ಸ್ಥಳದ ಪರಿಶೀಲನೆ. ಆ ಮುಖ್ಯವಾಗಿ ನಾವು ರಾಮಚಂದ್ರ ಮತ್ತೆ ದಯಾನಂದ್ ಇಬ್ರು ಬನ್ನಿ, ಇವರಿಗೆ ನಾವು ಕೆ ಆರ್ ಎಸ್ ಪಕ್ಷದಿಂದ ವತಿಯಿಂದ ಮತ್ತು ರಾಜ್ಯದಾದ್ಯಂತ ಇರುವಂತಹ ಲಿಂಗೇಗೌಡರ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು, ಬೆಂಬಲಿಗರ ವತಿಯಿಂದ ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಇವರು ರಾಮಚಂದ್ರ, ಇವರು ದಯಾನಂದ. ಅವತ್ತು ಬಂದು ಬಹಳ ರಾತ್ರಿ ಎಲ್ಲ ಜೊತೆಗಿದ್ದು ಆ, ವೇಗವಾಗಿ ಪೋಸ್ಟ್ ಮಾರ್ಟಮ್ ಆಗಿ ಆ, ಬಾಡಿಗಳು ಆ, ಕರ್ನಾಟಕ ತಲುಪೋದಿಕ್ಕೆ ಸಹಾಯ ಮಾಡಿದಂಥವ್ರು ಕನ್ನಡಿಗರು. ಆ ನೀವೇನಾದ್ರು ಒಂದು ವಿಚಾರ ಏನಾದ್ರು ಹೇಳೋಂಗಿದ್ರೆ ನಮ್ಗೆ ಏನ್ ಗೊತ್ತಾಯ್ತು?
ಗೊತ್ತಿಲ್ಲ, ನಾವು ಬಂದ ಇದೇ ಕರ್ನಾಟಕದಲ್ಲಿ ಬಂದಿದ್ದೀವಿ ನಾವು ಇಲ್ಲಿ ಅಷ್ಟೇ.
ನಮಗೆ ನಾವು ನಮ್ಮ ಕರ್ನಾಟಕದವರೇ ಅಲ್ಲ, ನಾವು ಮರುವ ಎಲ್ಲ ಮುಂದೆಯಿಂದಲೇ ಮಾಡ್ತಿದ್ದ ಸೇವೆ. ಯಾಕಂದರೆ ಕರ್ನಾಟಕದ ನಾವು ಅಗತ್ಯ ಇದ್ದು, ಯಾರಿಗೆ ಇಲ್ಲಿ ಹಿಂದಿ ಗೊತ್ತಿಲ್ಲ ಯಾರಿಗೆ, ಪೊಲೀಸ್ನವರಿಗೆಲ್ಲ, ಹಾಗೆ ಹೆಲ್ಪ್ ಮಾಡಿದಷ್ಟೇ ನಾವು.
ಅದ್ ನಿಮಗೆ ಲಿಂಗೇಗೌಡರಾಗ್ಲಿ, ಪ್ರವೀಣ್ ಆಗ್ಲಿ, ಅಥವಾ ಈ ಪಾದಯಾತ್ರೆ ಬಂದಿರೋರ್ ವಿಚಾರ ಆಗ್ಲಿ ಏನು ಗೊತ್ತೇ ಇರ್ಲಿಲ್ಲ
ಏನು ಗೊತ್ತಿಲ್ಲ.
ಏನು ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಅವ್ರಿಗೆ. ನಿಮ್ಗೆ ಯಾರು ಹೇಳು ಇರ್ಲಿಲ್ಲ ನಿಮ್ಗೆ.
ಇಲ್ಲ ಇಲ್ಲ.
ಅವರು ಇವ್ರಿಗೆ ದಯಾನಂದ್ ಅವ್ರಿಗೆ ಈ ತರದ ಯಾರೋ ಒಬ್ರು ನಮಗ್ ಬೇಕಾದವರ ಗಂಡ ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂದಾಗ ತಕ್ಷಣ ಬಂದವ್ರು ನೀವು.
ಹಾಂ, ನನಗೆ ನನಗೆ ಮಾತ್ರ ಅವರು ಅದೇ ಪ್ರವೀಣ್ ಅವರು ಮಿಸ್ಸಸ್ ಅಲ್ಲಿ ಕೆಲಸ ಮಾಡ್ತಿರಲ್ಲ ಹಾಸ್ಪಿಟಲ್ ಅಲ್ಲಿ, ನಿಮ್ಮ ಅಕ್ಕನ ಮಗಳಿದ್ದಾಳೆ, ಅವ್ರಿಗೆ ಇನ್ಫಾರ್ಮ್ ಕೊಟ್ಟು ಅವ್ರು ಹೇಳಿದ್ರು ಹಿಂಗೆ ಹಿಂಗೆ ಅಲ್ಲಿ ನಿಮ್ಮ ಹತ್ರ ಉಂಟಾಗ್ಬರು ಅಂತ ಕರೆದ್ರೆ ನಾವು ಹತ್ರ ಉಂಟಾದ್ರು ಒಂದು ಹತ್ತು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಆಕ್ಸಿಡೆಂಟ್ ಆಗಿದ್ದು. ಹಿಂಗೆ ನಾವು ಇಲ್ಲಿ ಕೂಡಲೇ ಬಂದು ಬಂದ ಮೇಲೆ ನಮ್ಮ ಹತ್ರ ನಾವು ನೋಡಿದ್ರೆ ಅವರು ಹೋದ ಮೇಲೆ ನಾವು ಅಲ್ಲಿಂದ ಬಾಕಿ ಅವ್ರು ಹೋಗಿದ್ರು ಪೇಷಂಟ್, ಬಾಕಿ ಬಾಡಿ ಮಾತ್ರ ಇಲ್ಲಿ ಬಿದ್ದಿತ್ತು ಎರಡು.
ನಿಮ್ ಇದು ಹಿಟ್ ಅಂಡ್ ರನ್ ಕೇಸ್ ಆಗಿರೋದ್ರಿಂದ ಮತ್ತೆ ಇಲ್ಲಿ ತನಕ ಗಾಡಿ ಡ್ರೈವರ್ ಯಾರು ಸಿಗದೆ ಇರೋದ್ರಿಂದ ನಿಮ್ಗೇನಾದ್ರೂ ಇದು ಬೇರೆ ತರಕ್ಕೆ ಏನಾದ್ರು ಆಕ್ಸಿಡೆಂಟ್ ಮಾಡಿರಬಹುದಾ ಅನ್ಸುತ್ತಾ, ಅಥವಾ ಇದು ಒಂಥರ ಪ್ಯೂರ್ ಆಕ್ಸಿಡೆಂಟ್ ಅನ್ಸುತ್ತಾ?
ಆಮೇಲೆ ಗೊತ್ತಾಯ್ತು ಯಾರು ಅಂತ. ಇಲ್ಲ, ಮಾಡಿದ್ರೆ ನನಗೆ ಕಾಣಿಸ್ತಾ ಇಲ್ಲ ಹಂಗೆ. ಈ ಹೈವೇ ಅಲ್ಲ ನೋಡಿ, ನಿಮ್ಗೆ ಗೊತ್ತಾಯ್ತಲ್ಲ ಗಾಡಿ ಬರೋದು ಹೆಂಗೆ ಅಂತ. ಇದೀಗ ಸ್ಲೋ ಬರ್ತದೆ ಅಲ್ಲಿ ನಿಂತಿದ್ದಕ್ಕೆ ಅವರು, ಇಲ್ಲ ಅಂತಂದ್ರೆ ಫಾಸ್ಟ್ ಇದು.
ಹಾ
ಇಲ್ಲಿ ಎಂಬತ್ಮೂರಲ್ಲಿ ಗಾಡಿ ಓಡೋದು ನೋಡಿ. ಈಗ ಇದು ಈ ಟ್ರಾಫಿಕ್ ತೋರಿಸಿ ನೋಡಿ, ಮೂರು ಲೈನ್ ಹೋಯ್ತು ನೋಡಿ.
ಹಾ ಹಾ
ಸ್ವಲ್ಪ ಈ ಕಡೆ ಬಂದ ಇವರೇ ಇವರೇ ಇವ್ರು ಕಾಲು ಇಲ್ಲಿತ್ತು. ಲಿಂಗೇಗೌಡರು ಮತ್ತೆ ಹಂಜ ಇರೋದ್ರಲ್ಲ, ಮತ್ತೆ ಹೆಸರು ಅವರು ಮೂಸ, ಅವರಿಬ್ಬರು ಇಲ್ಲಿದ್ರು.
ಹಾ ಹಾ ಮೂಸ. ಹಾ
ಅವರು ಬಾಕಿ ಅವರು ಆ ಸೈಡ್ ಇದ್ರು.
ಹಾ ಗಾಡಿ ಅಂತೂ ಪೂರ್ತಿ ಸೈಡಲ್ಲೇ ಇರುತ್ತೆ ಅಲ್ಲಿ ನಾವು ವಿಡಿಯೋ ನೋಡಿದಾಗ.
ಹಾ, ಗಾಡಿ ಸೈಡ್ ಉಂಟು ಅವ್ರದ್ದು ಗಾಡಿದು ಈ ಕಡೆ ನೋಡಿ, ಒಂದು ಕಾಲು ಇಲ್ಲಿ ಉಂಟು, ಇಲ್ಲಿ ಉಂಟು ನೋಡಿ ಅವರು.
ಹಾ
ಇಲ್ಲ, ಮೂಸ ಅವ್ರ ಕಾಲು ಇಲ್ಲೇ ಇದ್ರು, ಅವರು ಲಿಂಗೇಗೌಡರು ಇಲ್ಲಿದ್ದಾರೆ.
ಹಾ ಹಾ
ಇಬ್ಬರು ಅವನು ಬಂದು ಒಟ್ಟಿನಕ್ಕೆ ರಭಸಲ್ಲಿ ಇವರಿಬ್ಬರ ಗಾಡಿ ಬಂತು.
ಭಯಂಕರ ಗಾಡಿ ನೋಡಿ, ಇದು ಸ್ವಲ್ಪ ಈ ಕಡೆ ಮಾಡ್ಬೋದು.
ಒಟ್ಟಿನಲ್ಲಿ ಇದು ಒಂದು ರೀತಿಯಲ್ಲಿ ಅಪಾಯಕಾರಿಯಾದ ಸ್ಥಳ.
ಅದು ಮಧ್ಯಾಹ್ನ ಇದ್ರೆ ಬಸ್ನವ್ರು ಜಾಸ್ತಿ ಓಡಾಟ.
ಅಪಾಯಕ. ಹಾ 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 ಮಧ್ಯಾಹ್ನದೊತ್ತು.
ರಾಜಸ್ಥಾನ ಹೋಗ್ತಾ ಬಸ್ ಹೋಗ್ತಾ ಅಲ್ಲ, ಅವ್ರದ್ದು ಓಡಾಟ ಜಾಸ್ತಿ ಮಧ್ಯಾಹ್ನ ಹೊತ್ತು. ಆಗ ಟ್ರಾಫಿಕ್ ಜಾಸ್ತಿ ಇರತ್ತೆ.
ಹಾ, ಯಾಕೆ ಅವರು ರಾಜಸ್ಥಾನ ಹೋಗೋರು ಆ ಟೈಮಲ್ಲಿ?
ಟ್ರಾವೆಲ್ಸ್ ಅವರು ಟ್ರಾವೆಲ್ಸ್ ಅವರು
ಬಸ್ ಟ್ರಾವೆಲ್ಸ್ ಅವರು
ಓಹೋ, ಇಲ್ಲಿಂದ ಮಧ್ಯಾಹ್ನಕ್ಕೆ ಬಿಡ್ತಾರ ಅವರು, ಅಂದ್ರೆ ನಾಳೆ ಬೆಳಿಗ್ಗೆಗೆ ಹೋಗೋ ಸ್ವಲ್ಪ ಹಾಗೆ ಉದಯಪುರ್ಗೆ ಹೋಗುವಂತವ್ರು.
ಹೌದಾ? ಉದಯಪುರಕ್ಕೆ ಗಾಡಿ ಚಾಲು.
ಆಗ ಟ್ರಾಫಿಕ್ ಜಾಸ್ತಿ ಇರತ್ತೆ. ಆಗ ಬಸ್ನವರು ಟೋಟಲಿ ಹೋಗೋದು.
ಎಲ್ಲ ಗಾಡಿ ಉಂಟು, ಆದ್ರೆ ಆ ಲೋಕಲ್
ಹಾ,
ನೋಡಿ
ಆಗ ಇವರು ಏನ್ ಮಾಡ್ತಿದ್ದಾರೆ ನೋಡೋಣ ಹೋಗಲ್ಲ.
ಇವ್ರು ಹೇಳಿದಾಗೆ ನಮ್ಮ ರಾಮಚಂದ್ರ ಮತ್ತು ದಯಾನಂದ್ ಅವರು ಹೇಳಿದಾಗೆ, ರಾಮಚಂದ್ರ ಆಗ್ಲೇ ಹೇಳಿದಾಗೆ ಅವರು ಸುಳ್ಯದವರು, ದಯಾನಂದ್ ಮಡಿಕೇರಿ ಅವರು. ಇಲ್ಲೇ ಅವರೊಂದು ಸಣ್ಣ ಉದ್ಯಮ ನಡೆಸ್ಕೊಂಡು ಇವರಂತೂ ಮೂವತ್ತೈದು ವರ್ಷ ಆಯ್ತಾ? ಮೂವತ್ತೈದು ಮೇಲೆ ಆಯ್ತು. ಮೂವತ್ತೈದು ಮೂವತ್ತೇಳು ವರ್ಷ ಆಗಿದೆ. ಇವರೊಂದು ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತು ವರ್ಷ ಆಗಿದೆ. ಆವಾಗಲಿಂದ ಬಂದು ಇಲ್ಲೇ ಇದ್ದಾರೆ. ಆ, ಈ ತರಕ್ಕೆ ಏನಾದ್ರು ವಿಶೇಷವಾಗಿ ದಕ್ಷಿಣ ಕ ಭಾರತದವರು, ಅದು ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ, ಈ ತರಕ್ಕೆಲ್ಲ ಯಾರಾದ್ರೂ ಈ ಭಾಗದಲ್ಲಿ ಏನಾದ್ರು ಅಪಘಾತಗಳಾದಾಗ ತಕ್ಷಣ ಹೋಗಿ ಸಹಾಯ ಮಾಡುವಂತವ್ರು. ಪೊಲೀಸರು ಆ ಭಾಷಾ ಕಾರಣಕ್ಕಾಗಿ ಐಡೆಂಟಿಫೈ ಮಾಡೋದಕ್ಕೋ ಅಥವಾ ಅವ್ರ ಜೊತೆ ಮಾತಾಡ್ಸೋದಕ್ಕೋ ಇವರ ಸಹಾಯವನ್ನ ಪಡ್ಕೊಳ್ತಾರಂತೆ. ಸೊ ಹಾಗಾಗಿ ಇವರು ಕರ್ನಾಟಕದವ್ರಿಗೆ ಇಲ್ಲಿ ತನಕ ಈ ತರಕ್ಕಾಗಿದ್ದು ನಾವು ನೋಡಿರ್ಲಿಲ್ಲ ಅಂತಲ್ವಾ
ಆಗಿತ್ತು ಬಸ್ ಎಲ್ಲ ಆಗಿತ್ತು ಒಂದ್ ಎರಡು ಸರಿ.
ಹಾಂ, ಫಸ್ಟ್ ಟೈಮ್ ಇದೆ.
ಬಸ್. ಸೊ ಹಾಗಾಗಿ ಅವ್ರು ಬಂದು
ಬಂದು ನೋಡಿದ್ರೆ ಫಸ್ಟ್ ಟೈಮ್ ಇದೆ. ಫಸ್ಟ್ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ನೋಡ್ತೀವಿ.
ಹಾ
ಹಾಸ್ಪಿಟ್ಲಿಗೆ ಅವರೇ ಪೊಲೀಸರು ಹೇಳ್ತಾರೆ, ಭಾಷೆ ಗೊತ್ತಿಲ್ಲದೆ ಸ್ವಲ್ಪ ನೋಡಿ ಎಫ್ I R ಬರೆಯೋಕ್ಕೆ, ರಿಪೋರ್ಟ್ ಬರೆಯೋಕೆ ಅಂತಿದ್ರು.
ಹಾ
ಅಕ್ಕಪಕ್ಕದಲ್ಲಿ ದೂರದಲ್ಲಿ ಅಲ್ಲ, ಇನ್ನು ಅದು ನಮ್ಮಲ್ಲಿ ಒಂದು ಮೂವತ್ತು ಕಿಲೋಮೀಟರ್, ಎರಡು ಮೂರು ಕಿಲೋಮೀಟರ್ ಬರ್ತಾರೆ.
ನೀವಿರೋ ಊರು ಯಾವ್ದು ನಿನ್ರಿ?
ಇಪ್ಪತ್ತು
ಯಾವುದು ಇದು ನಾವು ಪಿಪೋದ್ರ ಪಿಪೋದ್ರ
ನೀವು ನೀವಿರೋದು ತಿಪ್ಪೋದ್ರ.
ಕೀಪ್ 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 ಕೀಪ್
ಹಾ, ತಿಪ್ಪೋದ್ರ ಅನ್ನುವಂತ ಒಂದು ಸಣ್ಣ ಪಟ್ಟಣ, ಪಟ್ಟಣನೇ ಅದು. ಸೂರತ್ ಹೊರಗಡೆ area, industrial area.
ಅದು ಪೂರ ಜೆ ಡಿ ಸಿ ಪೂರ ಏರಿಯಾ, ಅದು ಪೂರ J D C area, full industrial, full industrial.
ಹಾ, ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದಾರೆ. ಹಾ
Reliance ಅವ್ರದ್ದು, ಆಮೇಲೆ ಅದಾನಿದು, ಆಮೇಲೆ ದೊಡ್ಡ ದೊಡ್ಡ ಕಂಪನಿ ಉಂಟು
ಹಾ, ಸೂರ ಸೂರತ್ತಿಂದ ಇಲ್ಲಿಗೆ ನಲ್ವತ್ತು ಕಿಲೋಮೀಟ್ರು. ಇಲ್ಲಿಂದ ಅಂಕಲೇಶ್ವರ ಒಂದು ಹದಿನೈದು ಕಿಲೋಮೀಟ್ರಾ?
ಹಾಂ, ಏಸದು ಒಂದನೇ ನಂಬರ್ ಇದು
ಅಂಕಲೇಶ್ವರ, ಅದು ತುಂಬಾ ಅದು ಬಹಳ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ. ಅದಾದ್ಮೇಲೆ ಭರೂಚು, ನರ್ಮದಾ ನದಿ, ಅಂಕಲೇಶ್ವರ್ ದಾಟಿದ ಮೇಲೆ ನರ್ಮದಾ ನದಿ ಸಿಗುತ್ತೆ. ನರ್ಮದಾ ನದಿ ದಡದಲ್ಲಿರುವಂತ ಇನ್ನೊಂದು ಜಿಲ್ಲಾ ಕೇಂದ್ರ ಅದು ಭರೂಚು. ಭರೂಚು ಜಿಲ್ಲೆಗೆ ಸೇರಿದಂತ ಜಾಗ ಇದು, ಈ ವ್ಯಾ ಭರೂಚ್ ಜಿಲ್ಲಾ ವ್ಯಾಪ್ತಿಲಿ. ಸೊ ಇಲ್ಲಿ ಆಗಿರುವಂತಹದ್ದು. ಸೊ ನಾವೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಾಗೇನೆ ಆ ಒಂದಷ್ಟು ಕಾಗದ ಪತ್ರಗಳೆಲ್ಲ ತಗೊಳ್ಳೋದಿದೆ, ಅದನ್ನ ನೋಡ್ತೀವಿ. ಈಗ ಇವತ್ತು ಹೋಗಿ ಎಸ್ ಪಿನೂ ಭೇಟಿ ಮಾಡ್ತೀವಿ. ಆದ್ರೆ ಇದು ಆದಂತ ಸ್ಥಳ, ಆ ಆ ಒಟ್ನಲ್ಲಿ ಸ್ವಲ್ಪ ಅಪಾಯಕಾರಿಯಾದ ಸ್ಥಳ ಇದು. ಅಪಾಯಕಾರಿಯಾದ ಸ್ಥಳದಲ್ಲಿ ಇವರು ನಿಂತು ಸೈಡಲ್ಲೇ ನಿಂತಿದ್ದಾರೆ. ಪಾಪ ಅವ್ರನ್ನ ವಿಡಿಯೋ ನೋಡಿದ್ರೆ ಇವ್ರದೇನು ತಪ್ಪೇನು ಇಲ್ಲ. ಮೂರ್ ಲೇನು ಗಾಡಿಲೇನೋ ಹೋಗ್ತಿದೆ, ಮತ್ತೆ ಈ ಶೋಲ್ಡರ್ ಅಲ್ಲಿ ನಿಂತಿದ್ದಾರೆ, ಗಾಡಿನ ಪೂರ್ತಿಯಾಗಿ ಸೈಡ್ಗೆ ಹಾಕೊಂಡಿದ್ದಾರೆ. ಆ ನಮ್ ಗಾಡಿಗಳಾದ್ರೂ ಸ್ವಲ್ಪ ಆಗ ನೋಡಿದ್ರೆ ಸ್ವಲ್ಪ ಒಳಗಡೆಗಿದೆ, ಅವ್ರದ್ದು ಪೂರ್ತಿ ಓಮ್ನಿ ವ್ಯಾನ್ ನೋಡಿದ್ರೆ ತುಂಬಾ ಒಳಗಡೆ ಹಾಕೊಂಡಿದ್ದಾರೆ. ಅದರಿಂದ ಹೆಚ್ಚು ಕಮ್ಮಿ ಇಲ್ಲಿಗೆ ಒಂದು ಏಳೆಂಟು ಅಡಿ ದೂರ ಇದೆ ಗಾಡಿ ನಿಂತಿದ್ದ ಜಾಗಕ್ಕೂ ಈ ಬಿಳಿ ಪಟ್ಟೆಗೂ. ಅವರು ಬಿಳಿ ಪಟ್ಟೆ ಒಳಗಡೆನೆ ಇದ್ದಾರೆ. ಆದ್ರೆ ಆಗ್ಲೇ ನೋಡ್ದಂಗೆ ನಾವ್ ಯಾವ್ದೋ ಒಂದು ಗಾಡಿ ಬರ್ತಾ ಇತ್ತು, ಒಂದು ಏಸ್ ಗಾಡಿ ಬಂತು ನಮ್ಗೆ ಮುಂದೆನೆ. ಆ ಹೇಗೆ ಅವನು ಈ ಶೋಲ್ಡರ್ ಲೇನ್ಗೂ ಬಂದ್ಬಿಟ್ಟಿದ್ದ.
ಎಡದಿಂದ ಓವರ್ಟೇಕ್ ಮಾಡೋರು.
ಹಾ ಎಡ ಎಡಗಡೆಯಿಂದ ಮೂರ್ ಗಾಡಿ ಇದ್ರು ಎಡಗಡೆಯಿಂದ ಓವರ್ಟೇಕ್ ಮಾಡೋದಕ್ಕೆ ಇದು. ಸೊ ಏನ್ ಯಾವ ತರಕ್ಕಾಗಿದೆ ಅಂತ ಇನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಪೂರ್ತಿ ಹಿಟ್ ಅಂಡ್ ರನ್ ಕೇಸು. ಮತ್ತೆ ಆ ಗಾಡಿನೂ ನಿಂತಿಲ್ಲ. ಆ ಗಾಡಿ ಇಲ್ಲಿ ತನಕ ನಮ್ಗಿರುವ ಮಾಹಿತಿ ಪ್ರಕಾರ ಆ ಗಾಡಿಯ ಡ್ರೈವರ್ ಆಗ್ಲಿ ಗಾಡಿಯ ಪತ್ತೆ ಆಗ್ಲಿ ಆಗಿಲ್ಲ. ಆ ಮತ್ತೆ ನಾವು ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದ್ವಿ.
ಇದು ನೋಡಿ,
ಹಾ
ಇಲ್ಲಿ ಬಿದ್ದಿದೆ ವ್ಯಾನಲ್ಲಿ.
ಹೌದು
ಕಾಲು ನೋಡಿ ಇಲ್ಲಿ ತಾನೆ ಯಾರು ಮೇನ್ ರೋಡ್ ಇದ್ದಾರಲ್ಲ ಹಂಸ, ಅವನು ಈ ಕಡೆ ಬಂದ್ಮೇಲೆ ಇವ್ರು ಆ ಕಡೆ ಹೋಗಿದ್ದಾರೆ.
ಹೌದು, ಇಲ್ಲಿದ್ದಾರೆ, ಅಲ್ಲಿದ್ದಾರೆ. ಹಾ ಹಾ ಹೋಗಿದ್ದಾರೆ. ಸೊ ಗಾಡಿ ಪತ್ತೆನೂ ಆಗಿಲ್ಲ. ನೋಡಿ ಏನ್ ಬರ್ತಾನೋ, ಬರೋ ಅಗತ್ಯನೇ ಇಲ್ಲ ಅವನಿಗೆ. ರಸ್ತೆ ಅಷ್ಟಿತ್ತು, ಆದ್ರೆ ಏನು ನಿಲ್ಸೋದಿಕ್ಕೋ ನಿಲ್ಸೋದಿಕ್ ಪ್ರಯತ್ನ ಪಡ್ತಾ ಇದ್ದಾನೋ ಏನ್ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ಆ ಹಾಗಾಗಿ ಇದೊಂದ್ ಸ್ವಲ್ಪ ಇದು ಆಗಿದೆ. ಆ ನಾವು ಆಮೇಲೆ ನಾವು ಎಲ್ಲೋ ಸಿ ಸಿ ಟಿವಿ ಇಲ್ಲೆಲ್ಲೋ ಇದ್ದಾಗ ಕಾಣಿಸಿಲ್ಲ. ಆದ್ರೆ ಒಂದಷ್ಟು ಫೂಟೇಜು ಪೊಲೀಸರ ಹತ್ರ ಇದೆಯಂತೆ ಈ ದಾರಿಲಿ ಹೋಗುವಂತದ್ದು. ಪ್ರವೀಣ್, ಆ ನಮ್ಮ ಇನ್ನೊಬ್ರು ಅಪಘಾತಕ್ಕೀಡಾಗಿ ಗಾಯಾಳುವಾದಂತ ಪ್ರವೀಣ್ ಅವ್ರು ಹೇಳ್ತಿರೋದೇನು ಅಂದ್ರೆ, ಒಂದು ಟಿಪ್ಪರ್ ಗಾಡಿ, ಬಿಳಿ ಬಣ್ಣದ ಟಿಪ್ಪರ್ ಗಾಡಿ ಬಂತು ಅಂತ, ಆ ಟಿಪ್ಪರ್ ಗಾಡಿ ಹೊಡೆದಿದ್ದು ಅಂತ. ಆ ಹಾಗಾಗಿ ಅವರು ಪೊಲೀಸರು ಒಂದಷ್ಟು ಫೂಟೇಜು ಈ ಸಂದರ್ಭದಲ್ಲಿ ಎಲ್ಲೆಲ್ಲಿ ಸಿ ಸಿ ಟಿವಿ ತಗೊಳಕ್ಕಾಗುತ್ತೋ ಹಿಂದೆ ಮುಂದೆ ಅದೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡು ಪ್ರವೀಣ್ಗೆ ಕಳಿಸಿದೀವಿ. ಪ್ರವೀಣ್ ಅದನ್ನ ನೋಡಿ ನಮ್ಗೇನಾದ್ರು ಐಡೆಂಟಿಫೈ ಮಾಡಿದ್ರೆ ತಿಳಿಸ್ಬೇಕು ಅಂತ. ಸೊ ನಾವು ಇವತ್ತು ಸಾಧ್ಯ ಆದ್ರೆ ಆ ಸಿ ಸಿ ಟಿವಿ ಫುಟೇಜ್ ನಾವು ಗಮನಿಸ್ತೀವಿ ಮತ್ತೆ ತಗೊಳ್ಳೋದಿಕ್ಕೆ ಪ್ರಯತ್ನಿಸ್ತೀವಿ. ಆ ಇದು ತುಂಬಾ ದುರಂತ ನಡೆದಂತಹ ಆ ಒಂದು ಸ್ಥಳ. ಹಾಗಾಗಿ ಈ ವಿಚಾರವನ್ನ ನಿಮ್ಮ ಗಮನಕ್ಕೆ ತರೋಣ ಅಂತ ಇಷ್ಟು ಮಾಡ್ತಿದ್ವಿ. ನೀನೇನಾದ್ರೂ ಹೇಳೋದಿದ್ರೆ ಹೇಳಪ್ಪ. ಹಾ ನೋಡಿ, ಈ ತರಕ್ಕೆ ಬಿಳಿ ಬಣ್ಣದ ಗಾಡಿಗಳು ಬರ್ತವೆ.
ಹೌದು.
ಆ ಇದೇ ಬಿಳಿ ಬಣ್ಣದ ಟಿಪ್ಪರ್.
ಮತ್ತೆ ಇಲ್ಲೆಲ್ಲ ಲೋಕಲ್ ಅವರು ಹೇಳೋದೇನಂತ ಅಂದ್ರೆ, ಇದು ಬಹಳ ಅಪಘಾತ ಅಪಘಾತ ತುಂಬಾ ಅಪಘಾತಗಳಾಗುವಂತ ಸ್ಥಳ ಅಂತ ಇಲ್ಲಿ ಹೇಳ್ತಾ ಇದ್ರೆ. ಆದ್ರೆ ಹೊರಗಿಂದ ಬಂದವ್ರಿಗೆ ಇದ್ರ ರಸ್ತೆ ಬಗ್ಗೆ ಮಾಹಿತಿ ಇಲ್ದಾಗ ಇದ್ರ ಬಗ್ಗೆ ಸ್ವಲ್ಪ ತುಂಬಾ ಎಚ್ಚರಿಕೆ ವಹಿಸುವಂಥದ್ದನ್ನ ಮಾಡೋದಕ್ಕಾಗಲ್ಲ. ಬಹುಶಃ ಅದು ಕೂಡ ಒಂದು ಇವ್ರಿಗೆ ಆ ಸಮ ಇದಾಗಿರ್ಬೋದು ಈ ಥರ ದುರ್ಘಟನೆ ಘಟಿಸೋದಕ್ಕೆ. ಇಲ್ಲಂತೂ ಹಾ, ನೀವು ನೋಡ್ಬೋದು ಇಲ್ಲಿ ನಮ್ಮ ಕಾರು, ಅಲ್ಲಿ ನಮ್ಮ ಕಾರ್ ನಿಂತಿದೆ. ನಮ್ಮ ಕಾರ್ ಹಿಂದೆ ನಮ್ಮ ಕಾರ್ ಹಿಂದೆ ತನಕನೂ ಸ್ವಲ್ಪ ಟಾರ್ ರೋಡ್ ಹಾಕಿದ್ದಾರೆ. ಆ ಟಾರ್ ರೋಡ್ ರಸ್ತೆ ಇದೆ ಅಲ್ಲಿ. ಅದು ಮುಗೀತಿದ್ದಂಗೆ ಕಂಟಿನ್ಯೂಸ್ ಆಗಿ ಮಣ್ಣು ರಸ್ತೆ ಇದೆ. ಯಾರಾದ್ರೂ ಅಲ್ಲಿ ಟಾರ್ ರೋಡ್ ರಸ್ತೆ ಇದೆ ಅಂತ ಹೇಳಿ ಎಡಗಡೆ ಓವರ್ಟೇಕ್ ಮಾಡಕ್ ಬಂದವರು ಸ್ವಲ್ಪ ಗಾಡಿನ ಈ ಕಡೆ ಎಡಭಾಗಕ್ಕೆ ಹೆಚ್ಚು ತೆಗೆದುಕೊಂಡು ಬಂದು ನೇರವಾಗಿ ಬಂದಿರೋ ಸಾಧ್ಯತೆಗಳು ಇದಾವೆ.
ಅದೇ ಇದು ಮೂರ್ ಸಾವಿರ ಫಸ್ಟ್ ಇಲ್ಲಿ ಮೂರ್ ಸಾವಿರ ಇಲ್ಲಿ ಬಿದ್ದಿದ್ದಾರೆ. ಲಿಂಗೇಗೌಡರು ಈ ಮುಂದೆ ಇಲ್ಲಿ ವಿಡಿಯೋದ್ರ ಪ್ರಕಾರ ಲಿಂಗೇಗೌಡರು ಬಿದ್ದಿರುವಂತದ್ದು.
ಹಾ, ಇದು ಆಕ್ಸಿಡೆಂಟ್ ಆದಾಗ ಆ ಆಕ್ಸಿಡೆಂಟ್ನಲ್ಲಿ ಸಾವ ಸಾವನ್ನಪ್ಪಿದಂತಹ ಮೂಸಾ ಅವರು ಬಿದ್ದಂತಹ ಸ್ಥಳ ಇದು. ಇಲ್ಲಿ ರಕ್ತದ ಕಲೆಗಳು ಇನ್ನೂ ಇದೆ.
ಆ ಫೋಟೋ
ಮತ್ತೆ ಅಲ್ಲಿ ದಯಾನಂದ್ ಅವರು ನಿಂತಿರೋ ಜಾಗದಲ್ಲಿ ಲಿಂಗೇಗೌಡರು ಆ ಲಿಂಗೇಗೌಡರು ಅಲ್ಲಿ ಬಿದ್ದಂತ ಸ್ಥಳ ಅದು. ಅಲ್ಲೂ ಕೂಡ
ಲಿಂಗೇಗೌಡರು ಚಪ್ಪಲಿ ಚಪ್ಪಲಿ ಹಾಕಿದ್ದಾರೆ, ಬಹುಶಃ ಇದೇ ಇರ್ಬೇಕು ಅವ್ನು.
ಹಾ
ಅಲ್ವಾ?
ಹೌದು ಹೌದು
ಹಾ, ಇದು ಲಿಂಗೇಗೌಡರ ಚಪ್ಪಲಿ, ಚಪ್ಪಲಿನ ಹಾಕಿದಾರೆ ಅವರು ನೋಡು,
ಕರೆಕ್ಟ್, ಅದು ಲಿಂಗೇಗೌಡರು ನಂಗೆ ಗೊತ್ತು.
ಇದ್ರಲ್ಲಿದೆ ನೋಡು, ಕಾಣಿಸುತ್ತಾ?
ಹೌದು ಹೌದು,
ಹಾ, ಇದೊಂದು ಲಿಂಗೇಗೌಡರದೊಂದು ಚಪ್ಪಲಿ ಇಲ್ಲಿ ಬಿದ್ದಿದೆ. ಆ ಇನ್ನೊಂದು ಇಲ್ಲೇ ಎಲ್ಲ ಬಿದ್ದಿರ್ಬೋದು ಅಥವಾ ಏನಾಗಿರ್ಬೋದು. ಒಂದ್ ಚಪ್ಪಲಿ.
ಅವ್ರ ಚಪ್ಪಲಿ ಇಲ್ಲೇ ಇದೆ. ಹಾಗಾಗಿ ಅವ್ರದ್ದು ಬಾಡಿನೂ ಕೂಡ ಇಲ್ಲೇ ಬಿದ್ದಿದೆ. ಇದು ಬಹಳ ಕೆಟ್ಟ ರಸ್ತೆ. ಮತ್ತೆ ಈ ರಸ್ತೆಯಿಂದ ನಾವು ಬೆಳಿಗ್ಗೆ ಐದೂವರೆಗೆ ಬಂದಾಗ ಇಲ್ಲಿ ಮುಂದೆ ಹಿಂದೆ ಎಲ್ಲ ನೋಡ್ತಾ ಇದ್ವಿ ಈ ರಸ್ತೆನಲ್ಲಿ. ಮತ್ತೆ ಎಲ್ಲೂ ಕೂಡ ನಿಮ್ಗೆ ಅಂಡರ್ ಪಾಸ್ಗಳು ಎಲ್ಲೋ ಹೇರಳವಾಗಿ ಅಂಡರ್ ಪಾಸ್ಗಳಿದಾವೆ. ಆದ್ರೆ ಬಹುತೇಕವಾಗಿ ರಸ್ತೆಗಳು ಕಟ್ಟಿದಾವೆ, ಯೂಟರ್ನ್ ಮಾಡೋದಕ್ಕೆ ಬೇಕಾದಂತಹ ಕಟ್ಗಳಿದಾವೆ. ಅಲ್ಲೂ ಕೂಡ ಆ ಡೈನ ಡೈಲಿ ಅಪಘಾತಗಳಾಗ್ತವೆ. ರಾತ್ರಿ ಹೊತ್ತಂತೂ ಅಪಘಾತಗಳಾಗೋದ್ರೆ ಬಾಡಿಗಳೇ ಸಿಗೋದಿಲ್ಲ. ಬಾಡಿಗಳೆಲ್ಲಾನು ಬೆಳಿಗ್ಗೆ ಬಂದು ಕೆರ್ಕೋಬೇಕು, ಕೂದಲುಗಳು ನೋಡ್ಕೊಂಡು ಆ ಬಾಡಿಗಳನ್ನ ಐಡೆಂಟಿಫೈ ಮಾಡಬೇಕು, ಮನುಷ್ಯರ ಇದು ಪ್ರಾಣಿನ ಅಂತ ಹೇಳಿ ಅಂತಲೂ ಕೂಡ ಈ ರಸ್ತೆಯಲ್ಲಿ ಜನರು ಲೋಕಲ್ ಅವರು ನಮಗೆ ಹೇಳ್ತಾ ಇದ್ರು. ನೋಡಿ ನಿಜಕ್ಕೂ ಶಾಕ್ ಆಯ್ತು. ಮತ್ತೆ ನಾವೇನೆ ಒಂದ್ ರಸ್ತೆನ ಈ ಕಡೆಯಿಂದ ರಸ್ತೆ ಆ ಕಡೆ ದಾಟ್ಕೋಬೇಕು ಅಂತ ಅಂದ್ರೆ ನಿಜವಾಗ್ಲೂ ಆ ಪ್ರಾಣನ ಕೈಯಲ್ಲಿ ಹಿಡ್ಕೊಂಡು ಆ ರಸ್ತೆ ದಾಟುವಂತಹ ಪರಿಸ್ಥಿತಿ ಇದೆ. ನೋಡಿ ಎಷ್ಟು ಗಾಡಿ ಬರ್ತಾ ಇದೆ ನೋಡಿ ಹೆಂಗೆ ನಿರಂತರವಾಗಿ ನಿರಂತರವಾಗಿ ಲಾರಿಗಳು ಹೀಗೆ ಬರ್ತಾನೆ ಇರ್ತವೆ. ಆ ಓಡಾಡೋದಕ್ಕೂ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ರಸ್ತೆನ ಕ್ರಾಸ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅಷ್ಟು ನೂರಾರು ಗಂಟೆಗೆ ಬಹುಶಃ ಸಾವಿರಾರು ಆ ಸಾವಿರಾರು ಲಾರಿಗಳು ಇಲ್ಲಿ ಟ್ರಾವೆಲ್ ಮಾಡ್ತವೆ. ಪ್ರವೀಣ್ ಹೇಳಿದ್ದು ಈ ತರದ್ದೇ. ಈಗ ಮುಂದೆ ಬರ್ತಾ ಇರ್ತಕ್ಕಂಥ ತರದ ಲಾರಿಗಳು, ಟ್ರಕ್ಕು, ಭಾರತ್ ಬೆಂಜ್ ತರದ್ದು ಟ್ರಕ್ಕು ಗುದ್ಕೊಂಡು ಹೋಯ್ತು ಅಂತ ಹೇಳಿ ಪ್ರವೀಣ್ ಹೇಳ್ತಾ ಇರೋದು. ಸೊ ಈ ತರದ್ದು ಯಾವುದೋ ಒಂದು ಟ್ರಕ್ಕು ಆಗಿದೆ. ಆ ಆ ದುರಂತ, ಆ ದುರ್ವಿಧಿ, ಆ ಅಂತ ಒಂದು ಆಗಬಾರ್ದಂತ ಘಟನೆ ಆಗೋಯ್ತು, ಅನಿರೀಕ್ಷಿತವಾಗಿ ಆಗಿದೆ ಅಂತ ಹೇಳಿ ನಾವು ಆ ಅನ್ಕೋಬೋದೇನೋ. ಆದರೆ ಇನ್ನೊಂದಷ್ಟು ಮಾಹಿತಿಯನ್ನು ಈಗ ಪೊಲೀಸರು ಮತ್ತು ಅವ್ರ ತನಿಖೆ ಏನಾಗಿದೆ, ಎಲ್ಲಿಗೆ ಬಂದಿದೆ ಅನ್ನೋದನ್ನೆಲ್ಲ ಒಂದಷ್ಟು ತಿಳ್ಕೊಂಡ್ಮೇಲೆ ಇದು ನಿಜವಾಗ್ಲೂ ಆಕಸ್ಮಿಕವಾದಂತಹ ಸಹಜವಾದಂತಹ ಆಕ್ಸಿಡೆಂಟ್ ಅನ್ನೋದನ್ನು ನಾವು ಗೊತ್ತು ಮಾಡ್ಕೋತೀವಿ. ಈಗ ಇದಿಷ್ಟು ಸ್ಥಳದ ಬಗ್ಗೆ ಮಾಹಿತಿ. ಇವತ್ತು ಈಗಾಗಲೇ ಹೇಳಿದಾಗೆ ಅಧ್ಯಕ್ಷರು, ನಾವು ಈಗ ಇಲ್ಲಿಂದ ಅಂಕಲೇಶ್ವರಕ್ಕೆ ಹೋಗಿ ಅಲ್ಲಿ ತಹಸೀಲ್ದಾರರು, ಪೊಲೀಸರು ಮತ್ತು ನಂತರ ಇಲ್ಲಿಯ ಕಲೆಕ್ಟ್ರು, ಡಿಸ್ಟಿಕ್ ಕಲೆಕ್ಟ್ರು ಮತ್ತು ಎಸ್ ಪಿ ಅವರನ್ನ ಭೇಟಿ ಮಾಡಿ ಇದೊಂದು ಏನು ಈ ಒಂದು ಇವು ಇನ್ನೂ ಇವರನ್ನ ಐಡೆಂಟಿಫೈ ಮಾಡೋದ ಕಾರಣಕ್ಕಾಗಿ, ಆ ಡ್ರೈವರ್ನ ಮತ್ತು ಗಾಡಿನ ಐಡೆಂಟಿಫೈ ಮಾಡೋಕ್ಕೆ ಮಾಡೋದ ಕಾರಣಕ್ಕಾಗಿ ಅದನ್ನು ಬೇಗ ತ್ವರಿತವಾಗಿ ಅದನ್ನು ಪತ್ತೆ ಹಚ್ಚಿ ಇದಕ್ಕೊಂದು ಈ ಪ್ರಕರಣಕ್ಕೆ ಒಂದು ಅಂತ್ಯವನ್ನು ಮಾಡಬೇಕು. ಮತ್ತು ಏನು ಎಲ್ಲ ಗಾಯಾಳುಗಳು ಇದ್ದಾರೆ, ತೀರೋಗಿರ್ತಕ್ಕಂಥವರ ಕುಟುಂಬಕ್ಕೆ ಏನು ಒಂದು ಸಮಾಧಾನಕರವಾದಂಥ ನ್ಯಾಯ ಸಿಗೋ ರೀತಿಯಲ್ಲಿ ಇಲ್ಲಿ ಗುಜರಾತ್ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ತಕ್ಕಂಥ ಕೆಲಸವನ್ನು ನಾವೀಗ ಹೋಗಿ ಮಾಡ್ತೀವಿ. ಇದಿಷ್ಟು ಇಲ್ಲಿ ಏನು ಗುಜರಾತ್ನಲ್ಲಿ ಸೂರತ್ ಬಳಿ ಅಪಘಾತ ಆಯಿತು. ಲಿಂಗೇಗೌಡರು ಅದರಲ್ಲಿ ಲಿಂಗೇಗೌಡರು ಮತ್ತು ಮೂಸ ತೀರ್ಕೊಂಡ್ರು. ಅದಾದಂತಹ ಸ್ಥಳದ ಬಗ್ಗೆ ಮಾಹಿತಿ. ನಮಸ್ಕಾರ.
ಆ ಗಾಡಿಗೆ ಸಿಗ್ತಾರೆ.